ಹಲ್ವಾ ಅಂದ.
ಹಲೋ ಅಲ್ಲದ, ಅವ ಅಂದಿದ್ದ ಹಲೋ.
ಓ ಹಂಗಾಗೈತೆ ಅನ್ನೋದು.
ಹಾ, ಆಮ್ಯಾಗ ಏನ್ ಕೇಳ್ದ?
ಮುಂದೆ ಮತ್ತೆ ಆಮೇಲೆ ಉಪ್ಪಿಟ್ಟು
ನೀನ್ ಹೆಣ ಎತ್ಲಿ, ಅದು ಸ್ಟುಪಿಡ್ ಅಂತ ಬೈದ ನಿನಗವ.
ಇಂಗ್ಲೀಷ್ನಾಗ ಬೈದ್ನ.
ಇಂಗ್ಲೀಷ್ನಾಗ ಇಂಗ್ಲೀಷ್ನಾಗ ಬೈದಾನವ.
ನನಗೆ ಮೊದಲೇ ಹೇಳ್ಬೇಕಾಗಿದ್ದಿಲ್ಲಪ್ಪ.
ಮತ್ತೆ ನನಗೆ ಈಗ ಹೇಳ್ತಿದ್ದೀನಿ,
ನೋನು ಗೊತ್ತಾಗಿದ್ರೆ ಚಾರ್ಜ್ ಹೊತ್ತಿದ್ದೆ ಆ ಮಗನ.
ಜಾಡ್ಸಿ ಹೋದ್ರೆ ಅವ್ನು ತಲುಪ್ತಿತ್ತೇನದು?
ಅವ ಮಾತಾಡಿದ್ ನನಗೆ ಕೇಳಿಸೈತಿ, ನಾವು ಹತ್ತಿದ್ದವನಿಗೆ ತಲುಪಂಗಿಲ್ಲ.
ವಿಚಾರ ಮಾಡೋ ಸಂಗತಿ ಐತ್ ನೋಡಿ. ಇರ್ಲಿ ಬಿಡ, ಬಾಯ್. ಯಾವ್ದು ಈ ಗಾಡಿ?
ಇದು ನಂದಯಪ್ಪ ಗಾಡಿ,
ಯಾವ ಕಂಪ್ನಿ ಇದೆ?
ಟೊಯಾಟೊ
ಇಂಜಿನ
ಕಿರ್ಲೋಸ್ಕರ್ ಐತೆಪ್ಪ.
ಟೈರ್
ಡನ್ಲಪ್
ಮತ್ತೆ ಟ್ಯೂಬ್
ಇನ್ನೂ ರೆಡಿ ಆಗಿಲ್ಲಪ್ಪ, ಟ್ಯೂಬ್ಲೆಸ್ ಐತಿ, ದಡಕ ಬಡಕ ದಡಕ ಬಡಕ ಹೋಗತಿ.
ಹಂಗೇನ? ಮತ್ತೆ ಇಂಜಿನಿಗೆ ಯಾವ ಆಯಿಲ್ ಹಾಕವನಿ?
ಏ ಅದು ಸ್ವಂತ ಕಂಪ್ನಿದು ಹಾಕ್ತೀನಪ್ಪ, Gunda private limited and company ಅಂತ.
ಹೊಸ ಕಂಪ್ನಿ ಏನಿದೆ?
ಹೌದೌದು, ಬೇರೆ ಕಂಪ್ನಿ ಆಯಿಲ್ ಹಾಕಿದ್ರೆ ಅದು ಇಂಜನ್ ನಡೆಯಂಗಿಲ್ಲ, ಬುಡುಕ್ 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 ಅಂತ ಬಂದ್ ಆಗ್ಬಿಡ್ತೈತಿ.
ಏನಾಕೈತೆ? ಓ, ಸ್ಟಾರ್ಟಿಂಗ್ ಟ್ರಬಲ್ ಐತೇನ? ಆದರೂ
ಇದು ನಮ್ದಯಪ್ಪ ಪೀಸ್,
ನಿಂದ ಏನ? ಏ, ನಿಮ್ಮವ್ವ ಕಳೆನ
ಒಂದ ಹೋಗದೇವ ನಾನು. ಅವಲ್ಲಪ್ಪ
ಮತ್ತ?
ನಮ್ಮ
ಓ, ಅವು ಅಲ್ಲಕ್ಕಿ ಚಿಕ್ಕವ್ ಇರ್ಬೇಕ. ಚಿಕ್ಕವೇನ?
ನಿನಗ ಅವು ಎರಡು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ
ಚಿಕ್ಕವನು ಅಲ್ಲ.
ಅಲ್ಲಪ್ಪ.
ಹಂಗಾದ್ರೆ ಕಣಕ್ ಹತ್ರ ನಿಮ್ಮ ಅಕ್ಕಿ ಇರ್ಬೇಕು ನೋಡ.
ಅಲ್ಲೇ ಬಂದಿನಿ, ಅದ ದಾರಿ ಆಗದಿನಿ, ಇನ್ನೊಂದು ಸ್ವಲ್ಪ ತಳಗ್ ಬಾಯ ದಾರಿಗೆ ಬಂದಿ.
ಬಂದಿನಿ, ಆ ದಾರಿಗೆ ಬಂದಿನ. ಓ, ಅಕ್ಕ ಅಲ್ಲ ಅಂತಂದ್ರೆ ಪಕ್ಕ ನಿಮ್ ತಂಗಿನ ಇರ್ಬೇಕು.
ಅದಲ್ಲ, ಇನ್ನೊಂದು ಸ್ವಲ್ಪ ತಳಗ್ ಬಾಯಪ್ಪ, ಅಲ್ಲೇ ಕ್ರಾಸ್ನಾಗ ಅದಿ,
ಇನ್ನೂ ಡೌನ್ ಆಗ್ಯದಿನ್ನ ಇನ್ನು ತಳಕ್ ಬರ್ಬೇಕ.
ಡೌನ್ಯಾಗ ಸ್ವಲ್ಪ ತಳಗ್ ಬರೋ. ಹಾ
ಗೊತ್ತಾತ್ ಬಿಡ.
ಏನಪ್ಪ?
ನೀನ್ ಹೇಳ್ತೀನಿ,
Yes, this is my one and only beautiful pipe.
ಬಾಯ್ ಆಯ್ತು, ಬಸ್ಸು ಆಯ್ತು ಮಾರ. ಬ್ಯೂಟಿಫುಲ್ ಪೈಪ್ ಅಲ್ಲಿ ಅದು ವೈಫ್. ವೈಫ್ ಅಂದ್ರೆ ಹೆಂಡತಿ.
ಚಂದಗ ಬೆಳ್ಳಗ ತೆಳ್ಳಗಿರ್ತಾರಲ್ಲ ಅವ್ರ ವೈಫು.
ಹಾ,
ಹಿಂಗ ಅಕರಾಳ ವಿಕರಾಳ ಇದ್ರೆ ಪೈಪಾಯಪ್ಪ ಅದು. ಇದು ನಂದಯಪ್ಪ ನನಗೆ
ಇರ್ಬೋದು ಬಿಡಿ. ಇದು ಇದು ಇಂಟರ್ನ್ಯಾಷನಲ್ ಮ್ಯಾಟ್ರು, ಬೇಕಾಗ್ತೈತಿ ಮುಂದೆ.
ಇರ್ಲಪ್ಪ.
ಇರ್ಲಿ ಬಿಡ. ನೋಡ, ಇವತ್ತು ರಾತ್ರಿ ಒಂದು ಒಂಬತ್ತುವರೆಗೆ ನಿನ್ನ ಹೆಂಡತಿ ನಮ್ಮ ಮನೆಗೆ ಕಳ್ಸ್ಕೊಟ್ಬಿಡು.
ಹ್ಮ್ ನಿಮಗ ತಂದೆ ಮಕ್ಕಳಿಗೆ ಇದೊಂದು ಚಟಾನೇ ಐತೆ.
ಯಾಕಲೆ ನಾನು ತಪ್ಪು ಮಾತಾಡ್ಲೇನ?
ಮತ್ತೇನ್ ತಪ್ಪ ಮನಿ ಕರೆ ಯಾವ ಚಲೋ ಮಾತಾಡಿದೆ ಹೇಳಿ ನನಗೆ. ರಾತ್ರಿ ಒಂಬತ್ತುವರೆಗೆ ನಾನು ಹೇಳ್ತೀನಿ ನಿಮ್ಮ ಮನೆ ಕಳಿಸಿ, ನಾ ಏನು ಹನುಮಂತೇವ್ರ ಗುಡಿ ಕಟ್ಟಿಗೆ ಹೋಗಿ ಮಕ್ಕಳೇ?
ತಪ್ಪು ತಿಳಿಬೇಡ.
ಮತ್ತೆ
ಯಾಕೆ ತಪ್ಪು ಯಾಕೆ ಹೇಳ್ತೀನಿ?
ನೀ ಮಾತಾಡೋದ ತಪ್ಪು ಮಾತಾಡ್ರಿ ಹೇಳ್ರಿ.
ಕೇಳ, ವಿಷಯ ಪೂರ ಕೇಳ. ನಿನ್ನ ಮದುವೆಗೆ ನಾ ಬರ್ಲಿಕ್ಕಾಗಿಲ್ಲ, ಅದ್ರ ಸಂಬಂಧ ರಾತ್ರಿಯಾಗ ಬಂದ್ರೆ ಒಂದು ಪ್ರೆಸೆಂಟೇಶನ್ ಕೊಡೋಣ ಅಂತ ಮತ್ತೆ
ಹೌದು,
ಪ್ರೆಗ್ನೆಂಟ್ ಮಾಡ್ತೀರಿ?
ಬೇರೆ.
ಹಾ, ಮಾಡ್ರಿ ಮಾಡ್ರಿ.
ಯವ್ವ, ಏನ್ ಬರ್ಗಟ್ ನಿಂತಳು ಯವ್ವ.
ಮತ್ತೆ ಯಾರ್ಯಾರಿಗೆ ಮಾಡ್ಬೇಕು ಹೇಳು? ಪ್ರೆಗ್ನೆಂಟ್ ಇಕ್ಕಿಗೂ ಮಾಡ್ರಿ. ನಮ್ಮ ಓಣ್ಯಾಗ ಒಂದ್ ಎಂಬತ್ತು ವರ್ಷದ ಮುದುಕಿ ಐತ್ರಿ ಕರೆಯವ್ ಅಂತ, ಆಕಿನ ಕರ್ಕೊಂಡ್ ಬರ್ತೀನಿ, ಆಕಿಗೂ ಪ್ರೆಗ್ನೆಂಟ್ ಮಾಡ್ರಿ.
ಆ, ಹಂಗೆ ಇವನ್ಗೂ ಪ್ರೆಗ್ನೆಂಟ್ ಮಾಡ್ರಿ.
ಹ್ಞೂ, ನನಗೂ ಮಾಡ್ರಿ.
ಹಾ.
ಅಲ್ಲ, ನಾ ಹುಚ್ಚರ ಸಂತಿಗೆ ಬಂದಿನಿ ಇಲ್ಲಿ ಇಲ್ಲಿ.
ಯಾಕೆಪ್ಪ?
ಅಲ್ಲ, ಏನಂದಿನ?
ಅದ ಪ್ರೆಗ್ನೆಂಟ್.
ಪ್ರೆಸೆಂಟೇಶನ್ ಅಂದ್ರ ಉಡುಗೊರೆ, ಕಾಣಿಕೆ.
ಹ್ಮ್, ಮತ್ತಿದು ಪ್ರೆಗ್ನೆಂಟ್ ಅಂದ್ರಪ್ಪ?
ಪ್ರೆಗ್ನೆಂಟ್ ಅಂದ್ರೆ ಇದ ಮಾಡ್ಲೇನ?
ಬ್ಯಾಡ ಬಿಡಪ್ಪ, ಅದಕ್ಕೆ ನಾ ಅದೀನಿ, ನೀ ಮನೆಗೆ ಹೋಗಿ ಮಾಡು.
ಕೆಲಸ ಮಾಡ, ನಾನು ಸ್ವಲ್ಪ ಮನ್ಯಾಗ ಕೆಲಸ ಐತೆ, ಸ್ಟೇಷನ್ ನನ್ನ ಲಗೇಜ್ ಐತೆ, ಅರ್ಥ ಐತಿಲ್ಲ?
ಯಪ್ಪ. ಹಾ,
ಅದನ್ನ ತಗೊಂಡು ಸೀದಾ ಮನ್ಯಾಗ ಬಂದ್ಬಿಡ. ಮತ್ತೆ ಈಕಿನ ಒಂಬತ್ತುವರೆಗೆ ಕಳ್ಸ್ಕೊಡೆ.
ಆಯ್ತಪ್ಪ, ಬಾಯ್.
ಬರ್ಲೇನಾ?
ಏನು ಸ್ಮಾರ್ಟ್ ಇದಾರ್ರಿ. ಯಾರ್ರೀ ಅವರು? ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ,
ವೀರ ವೀರ,
ಶೂರರಲ್ಲಿ ಶೂರ,
ಸೂರ ಸೂರ.
ಅಮ್ಮೀ.
ಅದಕ್ಕ ನನಗ್ ಮಕ್ಕಳಾಗವಲ್ರಿ.
ನಾಳೆ ಹಿಡಿ, ನಾಳೆ ಹಿಡಿಯಂತಿ.
ನನ್ನ ಬಿಟ್ಟು ಉಳಿದವ್ರು ಯಾರು ಕಂಡ್ರು ಚಂದ ಕಾಣ್ತಾರೆ ಈಕಿ.